Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಮಗು ಸೂಪರ್ ಆಗಿ ಕಲರ್ಡ್ ಆಗಿ ಹುಟ್ಟೋದಕ್ಕೆ ಏನು ಮಾಡಬೇಕು, ಒಳ್ಳೆ ಫೇರ್ ಆಗಿ ಬೇಬಿ ಆಗಬೇಕು ಅಂತಂದ್ರೆ ಗರ್ಭಿಣಿ ಸ್ತ್ರೀಯರು ಏನೆಲ್ಲ ಮಾಡಿದ್ರೆ, ಸಿಂಪಲ್ ಟ್ರಿಕ್ಸ್ ಅಷ್ಟೇನೆ. ಇದಕ್ಕೆಲ್ಲ ಹೆವಿಯಾಗಿ ಎಕ್ಸ್ಪೆನ್ಸಿವ್ ಆಗಿ ತಗೊಳ್ಳಿ, ಇಲ್ಲ ಅಂತಂದ್ರೆ ಇದಕ್ಕೆಲ್ಲನೇ ಮಗುವಿನ ಕಲರ್ ಯಾವ ತರ ಇಂಪ್ರೂವ್ ಆಗುತ್ತೆ ಅಂತ ನೋಡೋಣ. ಯಾಕಂದ್ರೆ ತುಂಬಾ ಜನ ಕಲರ್ ಇಂಪ್ರೂವ್ ಮಾಡೋದಂತಂದ್ರೆ ಟ್ರೀಟ್ಮೆಂಟ್ ಅನ್ನೋ ಥರ ಅನ್ಕೊಂಡ್ಬಿಟ್ಟಿರ್ತೀರಾ. ಸೊ ಆ ಥರ ಎಲ್ಲ, ಯಾಕಂದ್ರೆ ತುಂಬಾ ಜನ ನನಗೆ ಕಮೆಂಟ್ ಕೂಡ ಏನ್ ಮಾಡಿದ್ರೆ ಸರಿ ಹೋಗುತ್ತೆ, ಇದಕ್ಕೆ ಟ್ರೀಟ್ಮೆಂಟ್ ಇದೆಯಾ ಮಗು ಕಲರ್ ಆಗೋದಕ್ಕೆ ಅನ್ನೋ ಥರ ಎಲ್ಲಾನು ಕೇಳ್ತೀರಾ. ಟ್ರೀಟ್ಮೆಂಟ್ ಎಲ್ಲ ಆ ಥರ ಎಲ್ಲ ಏನೂ ಇರಲ್ಲ. ನಿಮ್ಮ ತಂದೆ ತಾಯಿ ಕಲರ್ ಏನಿರುತ್ತೆ ಅದು ಮೇಯ್ನ್ ಆಗಿ ಅದು ಪಾಯಿಂಟ್ ಆಗುತ್ತೆ. ಸೊ ನೀವು ಒಂದ್ ಸ್ವಲ್ಪ ಕಲರ್ಡ್ ಆಗಿದ್ದೀರಾ ಅಂತಂದ್ರೆ ಬೇಬಿ ಕಲರ್ಡ್ ಆಗಿ ಹುಟ್ಟೋದಕ್ಕೆ ಚಾನ್ಸ್ ಇದೆ. ಹಸ್ಬೆಂಡ್ ಅಂಡ್ ವೈಫ್ ಇಬ್ರು ಫೇರ್ ಆಗಿದ್ದಾರೆ ಅಂತಂದ್ರೆ ಮಗು ಕೂಡ ಸೂಪರ್ ಫೇರ್ ಆಗಿ ಹುಟ್ಟತ್ತೆ. ಒಂದ್ ವೇಳೆ ಹಸ್ಬೆಂಡ್ ಡಾರ್ಕ್ ಕಲರು, ತಾಯಿ ಒಂದ್ ಸ್ವಲ್ಪ ಫೇರ್ ಕಲರ್ ಇದ್ರೆ ಎರಡು ಮಿಕ್ಸ್ ಆಗೋದಕ್ಕೆ ಚಾನ್ಸ್ ಇದೆ. ಇಲ್ಲ ಒಂದ್ ಸ್ವಲ್ಪ ತಂದೆ ಹೋಲಿಕೆ ಬರ್ಬೋದು ಬರ್ಬೋದು. ಆದ್ರೆ ಏನ್ ಬಂದ್ರೂ ಏನ್ ಒರಿಜಿನಲ್ ಕಲರ್ ಇದೆಯೋ ಅದನ್ನ ಇನ್ನೂ ಒಂದ್ ಸ್ವಲ್ಪ ಗ್ಲೋ ಮಾಡೋದಕ್ಕಷ್ಟೇನೆ ಟಿಪ್ಸು. ಅದ್ ಬಿಟ್ಟು ಬೇರೆ ಇನ್ನೇನು ನಾನು ಹೇಳಕ್ ಹೇಳಕ್ ಹೋಗೋದಿಲ್ಲ. ಯಾಕಂದ್ರೆ ತುಂಬಾ ಜನರಿಗೆ ಅದೊಂದು ಕನ್ಫ್ಯೂಷನು. ಸೊ ಬಟ್ ಇವತ್ತೇನು ಅಂತಂದ್ರೆ ಮಗು ಒಂದ್ ಒಳ್ಳೆ ಕಲರ್ಡ್ ಆಗಿ ಹುಟ್ಟೋದಕ್ಕೆ ಏನ್ ಮಾಡ್ಬೇಕು ಮೇಯ್ನ್ ಆಗಿ ಹೆಣ್ಮಕ್ಳು ತಾಯಿ ಆಗಿದ ತಕ್ಷಣನೇ ತ್ರೀ ಮಂತ್ಸ್, ನಿಮ್ಗೆ ಹೇಗೂ ಟೂ ಮಂತ್ ಆಗಿರುತ್ತೆ, ಇಲ್ಲ ಒನ್ ಅಂಡ್ ಹಾಫ್ ಮಂತ್ ಆಗಿರುತ್ತೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋ ಅಷ್ಟೊತ್ತಿಗೆ. ಸೊ ನಿಮ್ಮ ಮಗು ಒಂದ್ ಒಳ್ಳೆ ಕಲರ್ಡ್ ಆಗಿ ಹುಟ್ಟಬೇಕು ಅಂತಂದ್ರೆ ತ್ರೀ ಮಂತ್ ಇಂದಾನೆ ಈ ವಿಷಯಗಳನ್ನ ಮಾಡ್ಕೊಳ್ತಾ ಬನ್ನಿ. ಮೊದಲನೇದಾಗಿ ನೀವು ತಿನ್ಬೇಕಾಗಿರುವಂತ ವಿಷಯ ಹೇಳ್ತೀನಿ, ಇದನ್ನ ಬಿಟ್ರೆ ಬೇರೆ ಇನ್ಯಾವ್ದು ಚಾನ್ಸ್ ಇಲ್ಲ. ಸೊ ಹೊಟ್ಟೆಲಿ ಬೆಳೀತಾ ಇರುವಂತ ಮಗುವಿನ ಸ್ಕಿನ್ ಟೋನ್ ಚೆನ್ನಾಗಿ ಗ್ಲೋ ಆಗೋದಕ್ಕೆ ತ್ರೀ ಮಂತ್ ಇಂದಾನೆ ಮಾಡ್ಕೊಂಡು ಹೋಗಿ. ಆವಾಗಲೇ ಮಗುವಿನ ಸ್ಕಿನ್ ಎಲ್ಲಾನು ಚೆನ್ನಾಗಿ ಡೆವಲಪ್ಮೆಂಟ್ ಆಗೋದಕ್ಕೆ ಶುರು ಆಗ್ತಾ ಹೋಗುತ್ತೆ. ನೀವೀಗ ಸೆವೆಂತ್ ಮಂತ್ ಇದ್ರೂ ತಿನ್ಕೋಬಹುದು, ಫೈವ್ ಮಂತ್ ಇದ್ರೂ ತಿನ್ಕೊಬೋದು, ಗ್ಲೋ ಆಗುತ್ತೆ, ಏನು ತೊಂದರೆ ಇಲ್ಲ. ನೀವು ತಿನ್ನುವಂತ ಎಲ್ಲಾ ಫುಡ್ ಮಗುಗೆ ಹೋಗಿ ಸೇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಮೊದಲನೇದಾಗಿ ಮಗುಗೆ ಕಲರ್ ಒಳ್ಳೆ ಫೇರ್ ಆಗಿ ಬರೋದಕ್ಕೆ ಕಲರ್ ಬಂದು ಮೇಯ್ನ್ ಆಗಿ ಹಣ್ಣುಗಳು ತುಂಬಾ ಮುಖ್ಯ, ಫ್ರೂಟ್ಸು. ಎರಡನೇದು ಬಂದು milk products, dairy products. And next ಬಂದು ಚೆನ್ನಾಗಿ ನೀರು ಆ್ಯಂಡ್ ಒಂದು ಒಳ್ಳೆ ರೀತಿಯಾಗಿ ಸ್ಟ್ರೆಸ್ ಫ್ರೀ ಆದಂತಹ ಲೈಫು, ಒಂದು ಸಿಂಪಲ್ ಎಕ್ಸಸೈಸಸ್ಗಳು ಇಷ್ಟಿದ್ರೆ ಸಾಕು, ಸೂಪರಾಗಿ ಮಗು ಬಂದು ಒಂದೊಳ್ಳೆ ಗ್ಲೋ ಆಗುತ್ತೆ. ಮೊದಲನೇದಾಗಿ ಫ್ರೂಟ್ಸ್ ಯಾವ್ದ್ಯಾವ್ದು ಅಂತ ನೋಡೋಣ. ಮಗುವಿನ ಹೆಲ್ತಿ ಆದಂಥ ಒಂದು ಸ್ಕಿನ್ಗೆ ಮತ್ತೆ ಗ್ಲೋಯಿಂಗ್ ಸ್ಕಿನ್ಗೆ. ಸೊ ಹೆಲ್ದಿನೂ ಆಗುತ್ತೆ, ಸ್ಕಿನ್ ಬಂದು ಗ್ಲೋಯಿಂಗು ಆಗುತ್ತೆ, ಟೂ ಇನ್ ಒನ್ ಅಂತ ಹೇಳ್ಬೋದು. ಮೊದಲನೇದಾಗಿ ಪೊಮಗ್ರಾನೆಟ್. ಇದು ಬಂದು ನನ್ನ ಓನ್ ಎಕ್ಸ್ಪೀರಿಯನ್ಸು. ಫಸ್ಟ್ ಬೇಬಿಗೆ ನಾನು ತುಂಬಾನೇ ಪೊಮಗ್ರಾನೆಟ್ ತಗೊಂಡಿದ್ದೆ, ತುಂಬ ತುಂಬಾನೇ ತಿಂದಿದ್ದೆ. ಅಂದರೆ ದಿನಾ ಅದೇ ಕೆಲಸ, ಊಟ ಅಂತೂ ಸೇರ್ತಿರ್ಲಿಲ್ಲ ಫೋರ್ತ್ ಮಂತ್ವರೆಗೂ ಇದೇ ಕೆಲಸ, ಪೊಮಗ್ರಾನೆಟ್ ಜ್ಯೂಸು, ಪೊಮಗ್ರಾನೆಟ್ ತಿನ್ನೋದು, ಮತ್ತೆ ಊಟ ಆದ್ಮೇಲೆ ತಿನ್ನೋದು. ನಮ್ಮ ಮನೆಯವರಂತೂ ಜಾಸ್ತಿ ಅದನ್ನೇ ನನಗೆ ತಿನ್ನಿಸ್ತಾ ಬಂದರು. ಏನಾಯ್ತಂತಂದ್ರೆ ನನಗೆ ಫಸ್ಟ್ ಬೇಬಿ ಬಂದು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟು ಕಲರ್ಡಾಗಿ ಹುಡ್ತಾನೆ ಅಂತ. ನಾನು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು ಕಲರ್ಡಾಗಿ ಹುಡ್ದ ಅವನು. ಅದೇ ಥರನೇ ಗ್ಲೋ ಗ್ಲೋಯಿಂಗ್ ಜೊತೆಗೆ ಒಂಥರ ಸ್ಕಿನ್ನು ಡೆವಲಪ್ಮೆಂಟ್ ಬಂದು ತುಂಬ ಚೆನ್ನಾಗಿತ್ತು ನನ್ನ ಮಗನಿಗೆ. ಸೊ ಆ ಥರ. ಬಟ್ ಸೆಕೆಂಡ್ ಬೇಬಿಗೆ ಏನಾಯಿತು ಅಂತಂದರೆ ನಾನು ಜಾಸ್ತಿ ಈ ಹಣ್ಣನ್ನು ತಗೊಳ್ಳಿಲ್ಲ, ಸ್ವಲ್ಪ ಮಟ್ಟಿಗೆನೆ ತಗೊಂಡಿದ್ದು. ಆದರೂ ಇವನು ಗ್ಲೋ ಬಂದ, ಬಟ್ ಫಸ್ಟ್ ಬೇಬಿಗೆ ಹೋಲ್ಸ್ಕೊಂಡಾಗ ಸ್ವಲ್ಪ ಕಮ್ಮಿನೇ.
ಇವನೊಂದು ಏಯ್ಟಿ, ಒಂದು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಇವನು ಏಯ್ಟಿ ಪರ್ಸೆಂಟ್ ಅಂತ ಅನ್ಕೊಳ್ಳಿ, ಅಷ್ಟೊಂದು ಕಲರ್ ಗ್ಲೋ ಇರಲಿಲ್ಲ. ಸೊ ಇದಕ್ಕೆ ಮೇಯ್ನ್ ಕಾರಣ ನಾನು ಇದನ್ನೇ ಅಂತ ಅನ್ಕೊಂಡಿದ್ದೀನಿ. ಬಟ್ ನಿಜವಾಗ್ಲೂ ಇದು ನನಗೆ ಗೊತ್ತಿರೋ ಪ್ರಕಾರ ನಿಜ ಅಂತಾನೆ ಅನ್ನಿಸ್ತು. ಯಾಕಂದರೆ ನಾನು ಎಲ್ಲ ಊಟಗಳನ್ನ ತಗೊಂತಿದ್ದೆ, ಬಟ್ ಹಣ್ಣನ್ನು ಸ್ವಲ್ಪ ಕಮ್ಮಿ ಮಾಡಿದ್ದಕ್ಕೆ ಏನಾದರೂ ಮೇ ಬಿ ಈ ಥರ ಆಯ್ತಾ ಅನ್ನೋದು ಗೊತ್ತಿಲ್ಲ. ಬಟ್ ಪೊಮಗ್ರಾನೆಟ್ ಮಗುವಿನ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಡೈಲಿ ಒಂದೊಂದು ಸಣ್ಣ ಗಾತ್ರದ್ದು. ಹೇಗಿರ್ಬೇಕು ಪೊಮಗ್ರಾನೆಟ್ ಅಂದರೆ ಕಲರೇ ಇರಲ್ಲ ಹಣ್ಣು, ವೈಟ್ ಆಗಿರುತ್ತೆ, ಆ ಥರ ತಗೋಬೇಡಿ. ಬೀಜ ಅದ್ರೊಳಗಡೆ ಇರುವಂಥ ಹಣ್ಣು ಫುಲ್ ರೆಡ್ ಆಗಿರ್ಬೇಕು, ಆ ರೀತಿ ನೋಡಿ ತಗೊಳ್ಳಿ. ಒಂದು ಒಳ್ಳೆ ಉತ್ತಮವಾದಂಥ ಹಣ್ಣನ್ನು ತಗೊಂಡು ಡೈಲಿ ಒಂದೊಂದು ಹಣ್ಣು ತಿನ್ಕೊಳ್ತಾ ಬನ್ನಿ, ಇಲ್ಲಾಂದ್ರೆ ದಿನ ಬಿಟ್ಟು ದಿನ ಆದರೂ ತಿನ್ಕೊಳ್ತಾ ಬನ್ನಿ. ಇದು ನಿಮ್ಮ ಮಗುವಿನ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ ಮತ್ತೆ ಹೆಲ್ದಿ ಕೂಡ ಮಾಡುತ್ತೆ. ಇದ್ರಲ್ಲಿ ಬಂದು ಖಂಡಿತವಾಗ್ಲೂ ಎರಡು ಮಾತಿಲ್ಲ, ನಿಜವಾಗ್ಲೂ ಇದು ನಿಜ. ಎರಡನೇದು ಬಂದು ಅವೆಕಾಡೋ. ಅವೆಕಾಡೋ ಬಂದು ನೀವು ಹಾಫ್ ಹಣ್ಣು ತಗೋಬೇಕು, ಜಾಸ್ತಿ ತಿನ್ನಬಾರ್ದು ಅದನ್ನ, ಹಾಫ್ ತಗೊಳ್ಳಿ. ಇದು ಬಂದು ಮಗುವಿನ ಸ್ಕಿನ್ ಹೆಲ್ದಿ ಪ್ಲಸ್ ಗ್ಲೋ ಆಗೋದ್ರ ಜೊತೆಗೆ ಮಗುವಿನ ವೆಯ್ಟನ್ನು ಗೇನ್ ಮಾಡುತ್ತೆ. ಸೊ ನಿಮಗೆ ತುಂಬಾನೇ ಮುಖ್ಯ. ಅವೆಕಾಡೋ ಬಂದು ಎಲ್ಲ ಕಡೆನೂ ಸಿಗ್ತಾ ಇದೆ. ಹಣ್ಣು ನೋಡಿ ತಗೊಳ್ಳಿ, ಕಾಯಿ ಬೇಡ. ಹಣ್ಣು ನೋಡಿ ತಗೊಂಡು ಡೈಲಿ ಒಂದು ಅರ್ಧ ಅರ್ಧ ಹಣ್ಣನ್ನ ನೀವು ನಾಟಿ ಸಕ್ಕರೆ ಜೊತೆಗೆ ಜ್ಯೂಸ್ ಮಾಡ್ಕೊಳ್ಳಿ. ಇದು ಹಾಗೆ ರಾಕ್ ತಿನ್ನೋದಕ್ಕೆ ಖಂಡಿತವಾಗ್ಲೂ ಅಷ್ಟು ಟೇಸ್ಟ್ ಇರಲ್ಲ, ಟೇಸ್ಟ್ಲೆಸ್ ಇದು. ಸೊ ನೀವು ಒಂಚೂರು ನೀವು ನಾಟಿ ಸಕ್ಕರೆ ಸೇರಿಸ್ಕೊಳ್ಳುವಾಗ ಟೇಸ್ಟ್ ಬಂದು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ನಾಟಿ ಸಕ್ಕರೆ, ಒಂಚೂರು ನೀರು, ಅರ್ಧ ಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಹೊಡೆದ್ಬಿಟ್ಟು ನೀವು ಅದೊಂಥರ ಸ್ಮೂದಿ ಥರ ಆಗುತ್ತೆ. ನೀವು ಅದನ್ನು ಡೈಲಿ ಕನ್ಸ್ಯೂಮ್ ಮಾಡಿ. ಯಾವಾಗ ತಿನ್ನಬೇಕು ಅಂದರೆ ಹಣ್ಣುಗಳಿಗೆ ಬ್ರೇಕ್ಫಾಸ್ಟ್ ಆಫ್ಟರ್ ಒಂದು ಹನ್ನೊಂದು ಗಂಟೆ ಹಂಗೆ ಒಂದು ಒಳ್ಳೆ ಬೆಸ್ಟ್ ಟೈಮು. ಕೆಲವ್ರಿಗೆ ಈವ್ನಿಂಗ್ ತಿಂದರೆ ಕೋಲ್ಡ್ ಆಗುತ್ತೆ ಅಂತ ಹೇಳ್ತೀರಾ. ಸೊ ಮಧ್ಯಾಹ್ನ ಇಲ್ಲಾಂದ್ರೆ ನೀವು ಬ್ರೇಕ್ಫಾಸ್ಟ್ ಆದಮೇಲೆ ತಿನ್ನೋದು ನಿಮ್ಗೊಂದು ಒಳ್ಳೆ ಅಬ್ಸಾರ್ಪ್ಷನ್ ಇರುತ್ತೆ, ಅದನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಮೂರನೇದು ಆರೆಂಜಸ್. ಸೊ ಆರೆಂಜ್ ಕೂಡ ವೈಟಮಿನ್ ಸಿ, ವೈಟಮಿನ್ ಇ ಎರಡೂ ರಿಚ್ ಆಗಿರುತ್ತೆ. ಮಗುವಿನ ಸ್ಕಿನ್ ಮತ್ತು ಮಗುಗೆ ಪ್ಲೆಸೆಂಟಾದಲ್ಲಿ ಹೊಸ ಹೊಸ ಬ್ಲಡ್ ಸೆಲ್ಸನ್ನು ಇದು ಉತ್ಪತ್ತಿ ಮಾಡೋದ್ರ ಜೊತೆಗೆ ಮಗುಗೆ ಒಂದು ಒಳ್ಳೆ ಬ್ಲಡ್ ಸಪ್ಲೈ ಇರುತ್ತೆ, ಐರನ್ ಕಂಟೆಂಟ್ ಅಬ್ಸಾರ್ಪ್ಷನ್ ಚೆನ್ನಾಗಿರುತ್ತೆ. ಸೊ ಇದನ್ನು ಡೈಲಿ ಆರೆಂಜ್. ನಾನು ಏನು ಹೇಳ್ತೀನಿ ಅಂದರೆ ಡೈಲಿ ತೊಗೊಳಕ್ಕಾಗಲಿಲ್ಲ ಅಂದರೆ ವಾರದಲ್ಲಿ ಈ ಈ ಹಣ್ಣುಗಳನ್ನು ಇನ್ಕ್ಲೂಡ್ ಮಾಡ್ಕೊಂಬಿಡಿ, ಬಿಡಕ್ಕೆ ಹೋಗಬೇಡಿ. ಇವಾಗ ಇವತ್ತು ಬಂದು ಪೊಮಗ್ರಾನೇಟ್ ತಿಂದರೆ ನಾಳೆ ಬಂದು ಆರೆಂಜ್ ತಗೊಳ್ಳಿ, ನಾಡ್ದು ಬಂದು ಅದಕ್ಕೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಒಂದೊಂದು ಹಣ್ಣು, ದಿವ್ಸಕ್ಕೆ ಮೂರು ಹಣ್ಣಾದರೂ ತೊಗೋಬೇಕು. ಅಟ್ಲೀಸ್ಟ್ ಒನ್ ಹಣ್ಣಾದ್ರೂ ನೀವು ಡೈಲಿ ನಿಮ್ಮ ಡಯಟಲ್ಲಿ ಇರಲಿ. ನೆಕ್ಸ್ಟ್ ಹಣ್ಣಂದರೆ ಆ್ಯಪಲ್ಸ್ ನೀವು ತಿನ್ಬೋದು, ಏನು ತೊಂದರೆ ಇಲ್ಲ, ಅದರಲ್ಲೂ ಕೂಡ ಗ್ಲೋ ಆಗುತ್ತೆ. ಮತ್ತು ಬೆರ್ರೀಸ್ ಐಟಮ್ಸ್, ನೀವು ಸ್ಟ್ರಾಬೆರಿ, ಬ್ಲೂಬೆರೀಸ್ ಇದನ್ನೆಲ್ಲನೂ ಒಂದು ಸ್ವಲ್ಪ ಮಟ್ಟಿಗೆ ಫ್ರಿಜ್ಜಲ್ಲಿ ಬಂದು ಫ್ರೀಸರಲ್ಲಿ ಇಡಬೇಡಿ, ಫ್ರಿಜ್ಜಲ್ಲಿ ಇಟ್ಟು ಅದು ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ವಾಶ್ ಮಾಡಿಬಿಟ್ಟು ತಿನ್ನಿ. ಸ್ಟ್ರಾಬೆರಿ ಕೂಡ ಮಗುವಿನ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ತೊಂದರೆನಾ ಅಂತ ಕೇಳ್ತೀರಾ, ಏನು ತೊಂದರೆ ಇಲ್ಲ, ತಿನ್ನಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇದೆ, ನಿಮಗೆ ರೋಗ ನಿರೋಧಕ ಶಕ್ತಿ ಕೂಡ ಇದರಿಂದ ಹೆಚ್ಚಾಗುತ್ತೆ. ನೆಕ್ಸ್ಟ್ ಹಣ್ಣು ನಾರ್ಮಲ್ ಬಾಳೆಹಣ್ಣೆಲ್ಲ ತಿನ್ಬೋದು. ಪಚ್ಚಬಾಳೆ ಬಂದು ಅದಕ್ಕಿಂತ ಏಲಕ್ಕಿ ಬಾಳೆಹಣ್ಣು ತಗೊಳ್ಳಿ. ತ್ರೀ ಮಂತ್ ಆಫ್ಟರ್ ಬಾಳೆಹಣ್ಣು ಎಲ್ಲನೂ ತಿನ್ಕೊಳ್ತಾ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಬಾಳೆಹಣ್ಣು ಕೂಡ ತಗೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ದ್ರಾಕ್ಷಿ ತಿನ್ಬೋದಾ ಅಂತ ಕೇಳಿದ್ರೆ ಸ್ವಲ್ಪ ಮಟ್ಟಿಗೆ ಕ್ವಾಂಟಿಟಿ ತಗೊಳ್ಳಿ, ಜಾಸ್ತಿ ತಗೊಂಡ್ರೆ ಕೆಲವ್ರಿಗೆ ನವೆ ಆಗುತ್ತೆ ಇಲ್ಲೆಲ್ಲ, ಮತ್ತೆ ಒಂಥರ ಹೊಟ್ಟೆ ತೊಳಸ್ದಂಗಾಗುತ್ತೆ.
ವೈನ್ ದ್ರಾಕ್ಷಿನೂ ಅಷ್ಟೇ ಒಂದು ಹತ್ತು ನಂಬರ್ ಅಷ್ಟು ತಗೊಳ್ಳಿ. ನಾರ್ಮಲ್ ಗ್ರೀನ್ ಗ್ರೇಪ್ಸ್ ಆದರೆ ಅದೊಂದು ಹತ್ತು ಹದಿನೈದು ನಂಬರ್ ಅಷ್ಟು ತಗೊಳ್ಳಿ. ಚೆನ್ನಾಗಿ ವಾಶ್ ಮಾಡಿ, ವಾಮ್ ವಾಟರ್ ವಾಶ್ ಮಾಡಿಬಿಟ್ಟು ತಗೊಳ್ಳಿ. ಸೊ ಹಣ್ಣುಗಳು ಬಂದಾಗ ಇಷ್ಟು ವಿಷಯಗಳನ್ನು ಇನ್ಕ್ಲೂಡ್ ಮಾಡ್ಕೋಬೇಕು. ಓಕೆ, ಡೈರಿ ಪ್ರಾಡಕ್ಟ್ಸ್ ಎರಡನೇ ಟಿಪ್ಸ್ ನೋಡೋಣ. ಡೈರಿ ಪ್ರಾಡಕ್ಟ್ಸಲ್ಲಿ ಬಂದು ಹಾಲು, ದಿನಾ ಒಂದು ಕಾಲು ಲೀಟ್ರ್ ಹಾಲಾದ್ರೂ ಚೆನ್ನಾಗಿ ಕುಡೀರಿ. ಎರಡನೇದು ಬಂದು ಬೆಣ್ಣೆ, ತುಪ್ಪ, ಮೊಸರು, ಚೀಸು ಇವೆಲ್ಲನೂ ಚೆನ್ನಾಗಿ ಒಂದು ಒಳ್ಳೆ ರೀತಿಯಾಗಿ ಆಹಾರದಲ್ಲಿ ಸೇರಿಸ್ಕೊಳ್ಳಿ. ಇದು ಕೂಡ ನಿಮ್ಮ ಮಗುವಿನ ಹೆಲ್ತ್ ಇಂಪ್ರೂವ್ ಆಗುತ್ತೆ, ವೆಯ್ಟ್ ವೆಯ್ಟ್ ಗೇನ್ ಜಾಸ್ತಿ ಆಗುತ್ತೆ, ಮತ್ತು ಮಗುವಿನ ಸ್ಕಿನ್ ಚೆನ್ನಾಗೂ ಇರುತ್ತೆ, ಗ್ರೋ ಒಳ್ಳೆ ಡೆವಲಪ್ಮೆಂಟ್ ಇರುತ್ತೆ, ಮತ್ತು ಗ್ಲೋನು ಆಗುತ್ತೆ. So two in one, three in one ಅಂತಲೇ ಹೇಳ್ಬೋದು ಮಿಲ್ಕ್ ಪ್ರಾಡಕ್ಟ್ಸಲ್ಲಿ. Next dry nuts. Dry nuts ಅಂತ ಬಂದಾಗ ಬಾದಾಮಿ ಬೀಜ ಮತ್ತು ಗೋಡಂಬಿ, ವಾಲ್ನಟ್ಟು, ಒಂದು ಎರಡು ಮೂರು ಡೇಟ್ಸು, ಒಂದಷ್ಟು ರೈಸಿನ್ಸು ಅಂದರೆ ಒಣ ದ್ರಾಕ್ಷಿ, ಕಪ್ಪುದಾದರೂ ಯೂಸ್ ಮಾಡಿ, ಇಲ್ಲ ಗೋಲ್ಡನ್ ಕಲರಲ್ಲಿ ಇರೋದ್ರಾದ್ರೂ ಯೂಸ್ ಮಾಡಿ. ಎಲ್ಲ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಅದು ಸಿಪ್ಪೆ ಬಿಡಿಸ್ಕೊಳ್ಳಿ ಬಾದಾಮಿಯಲ್ಲಿ, ಮತ್ತು ಡೇಟ್ಸಲ್ಲಿರೋ ಬೀಜ ತೆಗೆದ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ಫೈನ್ ಪೇಸ್ಟ್ ಮಾಡಿಕೊಂಡು ಅದೇ ಕಾಲು ಲೀಟ್ರ್ ಹಾಲ್ಗೆ ಕಾಯಿಸಿರ್ತೀರಲ್ಲ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಒಂಚೂರು ನಾಟಿ ಸಕ್ಕರೆ ಹಾಕೋಬೋದು. ಇಲ್ಲಾಂದರೆ ಡೇಟ್ಸ್ ಮತ್ತು ರೈಸಿನ್ಸ್ ಅಲ್ಲೇ ಸಕ್ಕರೆ ಅಂಶ ಇರುತ್ತೆ. ಸೊ ಅದನ್ನು ನೀವು ಕಲಸಿ ಬೆಳಗ್ಗೆ ಒಳಗೆ ಕುಡಿ ಕುಡಿಯೋದ್ರಿಂದ ಕೂಡ ಮಗುವಿನ ಸ್ಕಿನ್ ಬಂದು ಚೆನ್ನಾಗಿ ಗ್ಲೋ ಆಗುತ್ತೆ. ಬಟ್ ಇದನ್ನು ಡೈಲಿ ಬೇಡ, ಮೂರು ದಿವ್ಸಕ್ಕೆ ಒಂದ್ಸಲಿ ಮಾಡ್ಕೊಳ್ಳಿ. ಕೆಲವು ಟೈಮ್ ಡೇಟ್ಸ್ ಆಗ್ಬೋದು, ಬಾದಾಮಿ ಬೀಜ ಆಗ್ಬೋದು, ಗೋಡಂಬಿ ಆಗ್ಬೋದು, ಹೆಚ್ಚಿಗೆ ತಗೊಳ್ಳೋವಾಗ ಉಷ್ಣ ಆಗ್ಬಿಡುತ್ತೆ, ಬಾಯೆಲ್ಲ ರೆಡ್ ರೆಡ್ ಆಗ್ಬಿಡುತ್ತೆ. ನನಗೆ ಬಂದು ಜಾಸ್ತಿ ಅದು ನಾನು ದಿನಾ ತಗೊಳ್ತಾ ಇದ್ದೆ ಒಂದಷ್ಟು ದಿವಸ. ಸೊ ಏನಾಯಿತು ಅಂದರೆ ಒಂದು ಸ್ವಲ್ಪ ಉಷ್ಣ ಆಗೋಯ್ತು ನನಗೆ, ಬಾಯಲ್ಲೆಲ್ಲ ರೆಡ್ ರೆಡ್ ಆಗಿ ಹುಣ್ ಥರ ಉಕ್ಕು ಬಿಡ್ತು. ಸೊ ಜಾಸ್ತಿ ಬೇಡ, ನನಗೆ ಆ ಥರ ಆಯಿತು. ಬಟ್ ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ ಡ್ರೈ ನಟ್ಸು ಅದೆಲ್ಲನೂ ಶೇಕ್ ಎಲ್ಲನೂ three days once, four days once ಆ ಥರ ತೊಗೊಳ್ಳಿ, ಡೈಲಿ ಬೇಡ ಅಂತ ಹೇಳಿದರು. ಸೊ ನಾನು ಏನು ಹೇಳ್ತೀನಿ ಅಂದರೆ ನಿಮ್ಗೆ ಅಡ್ಜಸ್ಟ್ ಆದರೆ ಡೈಲಿ ಸ್ವಲ್ಪ ಮಟ್ಟಿಗೆ ತೊಗೊಳ್ಳಿ, ಇಲ್ಲಾಂದರೆ two days once, three days once ನಿಮ್ಮ ದೇಹ ಯಾವ ಥರ ಅದನ್ನು ಅಕ್ಸೆಪ್ಟ್ ಮಾಡುತ್ತೋ ಆ ಥರ ನೀವು ಅದನ್ನು ಬಂದು ಕನ್ಫ್ ಕನ್ಸ್ಯೂಮ್ ಮಾಡ್ಬೋದು. ಓಕೆ, ಇಷ್ಟು ವಿಷಯ ಆಯಿತು. ಇನ್ನೇನು ಮೇಯ್ನಾಗಿ ಇನ್ನೇನು ಮಾಡಿದ್ರೆ ಮಗುವಿನ ಸ್ಕಿನ್ ಇನ್ನೂ ಚೆನ್ನಾಗಿ ಗ್ಲೋ ಆಗುತ್ತೆ ಅಂದರೆ ಎ ಬಿ ಸಿ ಜ್ಯೂಸ್ ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತೆ. ಅರ್ಧ ಆಪಲ್ಲು, ಅರ್ಧ ಕ್ಯಾರೆಟು, ಒಂದು ಅರ್ಧ ಬೀಟ್ರೂಟ್ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿಟ್ಟು ಅದಕ್ಕೊಂದು ಸ್ವಲ್ಪ ನಾಟಿ ಸಕ್ಕರೆ ಇಷ್ಟ ಆದರೆ ಸೇರಿಸ್ಕೊಂಡು ನೀವು ಅದನ್ನು ಕುಡ್ಕೊಳ್ಳಿ. ಇದರಿಂದ ಕೂಡ ಮಗುವಿನ ಸ್ಕಿನ್ ಬಂದು ಚೆನ್ನಾಗಿ ಗ್ಲೋ ಆಗುತ್ತೆ, ಖಂಡಿತವಾಗ್ಲೂ ಗ್ಲೋ ಆಗುತ್ತೆ. ಇದನ್ನೆಲ್ಲ ಟ್ರೈ ಮಾಡಿ. ಹೇಗೂ ಹಣ್ಣು ತಿನ್ನಲೇಬೇಕು, ಹೇಗೂ ಮಿಲ್ಕ್ ಪ್ರಾಡಕ್ಟ್ಸ್ನ ತಗೊಳ್ಳೇಬೇಕು. ಒಂದು ಸ್ವಲ್ಪ ಇದನ್ನು ಕನ್ಸಿಡರ್ ಮಾಡಿ ನೀವು ತಗೊಳ್ಳೋವಾಗ ಖಂಡಿತವಾಗ್ಲೂ ಮಗು ಚೆನ್ನಾಗಿ ಗ್ಲೋ ಆಗುತ್ತೆ. ಸ್ಕಿನ್ ಬಂದು ತುಂಬಾ ಸಿಕ್ಕಾಪಟ್ಟೆ ಗ್ಲೋಯಿಂಗ್ ಆಗಿರುತ್ತೆ. ಯಾಕಂದರೆ ನನಗೆ ತುಂಬ ಜನ ಸಬ್ಸ್ಕ್ರೈಬರ್ಸು ಕಮೆಂಟ್ ಮಾಡಿದ ಪ್ರಕಾರ, ನಾನು ಓದಿದ ಪ್ರಕಾರ, ಅಕ್ಕ ನೀವು ಹೇಳ್ದಾಗ ನಾನು ಮಾಡಿದೆ, ಮಗು ಸ್ಕಿನ್ ಚೆನ್ನಾಗಿ ಗ್ಲೋ ಆಯಿತು, ನಾನು ಡೈಲಿ ಪೊಮಗ್ರನೆಟ್ ಅವಕಾಡೋ ನೀವು ಹೇಳ್ದಾಗೆ ಡ್ರೈ ಫ್ರೂಟ್ಸ್ದು ನೆಕ್ಸ್ಟು ನೀವು ಹೇಳಿದ ಎಲ್ಲ ಟಿಪ್ಸ್ ನಾನು ಫಾಲೋ ಮಾಡಿದ್ದೀನಿ, ಮಗು ಮಾತ್ರ ತುಂಬಾ ಫೇರಾಗಿ ಹುಟ್ಟಿದ್ದಾಳೆ ಅಂತೇಳಿ ಹುಡುಗಿ ಅಂದರೆ ಹೆಣ್ಮಗು ಹುಡ್ತು ಅಂತ ಹೇಳಿ ತುಂಬ ಖುಷಿಯಾಗಿ, ಮತ್ತು ಗಂಡು ಮಗು ಹುಡ್ತು, ನಾನು ಹೇಳ್ದಾಗೇನೆ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ದಕ್ಕೆ ಒಂದು ಒಳ್ಳೆ ಗಂಡು ಮಗು ಹುಡ್ತು ಅನ್ನೋ ಥರ. ಸೊ ಖುಷಿ ಆಗುತ್ತೆ ಅಂತ ಕಮೆಂಟ್ಸ್ ಎಲ್ಲ ಓದೋವಾಗ ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಸೊ ಅದನ್ನು ನೀವು ಬಂದು ಫಾಲೋ ಮಾಡ್ಕೊಳ್ಳಿ. ಎಕ್ಸಸೈಸ್ ಅಂತ ಬಂದಾಗ ಡೈಲಿ ಬ್ರೀದಿಂಗ್ ಎಕ್ಸಸೈಸ್ ಮಾಡಿ. ಇದೊಂದು ಒಳ್ಳೆ ಆಕ್ಸಿಜನ್ಗೆ ಸಪೋರ್ಟ್ ಮಾಡುತ್ತೆ, ನಿಮಗೆ ಕಾಮ್ನೆಸ್ಗೆ, ನಿಮ್ಮ ಮೈಂಡ್ ಕಾಮ್ನೆಸ್ಗೆ ಹೆಲ್ಪ್ ಮಾಡುತ್ತೆ. ವಾಕಿಂಗ್ ನಿಮಗೆ ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತೆ, ಕೈಕಾಲು ನೋವುಗಳು, ಆಯಾಸ ಎಲ್ಲನೂ ಕಡಿಮೆ ಆಗುತ್ತೆ. ಮತ್ತು ಡೈಲಿ ಎಂಟು ಅವರ್ ನಿದ್ದೆ ಮಾಡೋದು ತುಂಬಾ ಮುಖ್ಯ. ನೈಟಲ್ಲಿ ಒಂದು ಸ್ವಲ್ಪ ಬೇಗ ಮಲ್ಕೊಳ್ಳಿ, ಒಂದು ಆರು ಗಂಟೆಗೆಲ್ಲ ಎದ್ದೊಳ್ಬಿಡಿ. ಬೇಗ ಆಕ್ಸಿಜನ್ ಒಂದು ಒಳ್ಳೆ ಬೆಳಗ್ಗೆ ಸೂಪರಾಗಿರುತ್ತೆ, ಅದನ್ನು ಪಡ್ಕೊಳ್ಳಿ. ನೀರು ಚೆನ್ನಾಗಿ ದಿವ್ಸಕ್ಕೆ ಅಟ್ಲೀಸ್ಟ್ ಒಂದು ಮೂರು ಲೀಟ್ರ್ ನೀರು ಕುಡೀರಿ. ಜ್ಯೂಸು ಇನ್ಕ್ಲೂಡ್ ಇನ್ಕ್ಲೂಡ್ ಆಗೇ ಹೇಳ್ತಿದ್ದೀನಿ, ಯಾಕಂದರೆ ಜ್ಯೂಸ್ ನೀವು ದಿವಸ ಒಂದು ಅರ್ಧ ಲೀಟ್ರ್ ತಗೋತೀರಾ ಅಂದರೆ ನೀರು ಜಸ್ಟ್ ಎರಡೂವರೆ ಲೀಟ್ರ್ ತೊಗೊಂಡ್ರೆ ಸಾಕು. ಅದಕ್ಕೆ ಅಂತ ಮೂರು ಲೀಟ್ರ್ ನೀರು ತೊಗೋಬೇಕು ಅಂತೇನಿಲ್ಲ, ಒಟ್ನಲ್ಲಿ ನೀರು ಮೂರು ಲೀಟ್ರ್ ಸೇರಬೇಕು. ಸೊ ಇದ್ರ ಎಲ್ಲದರಿಂದ ನಿಮ್ಗೆ ಈ ಥರ ನೀರು ಕುಡಿಯುವಾಗ ದೇಹದಲ್ಲಿರುವಂಥ ಎಕ್ಸಸ್ ಆಫ್ ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹೋಗಿ ನಿಮ್ಮ ದೇಹ ಶುದ್ಧಿ ಆಗುತ್ತೆ. ಮಗುಗೆ ಒಂದು ಒಳ್ಳೆ ರೀತಿಯಾಗಿ ಏನು ಆಹಾರ ಬೇಕೋ ಅದೆಲ್ಲನೂ ಫುಲ್ಲಾಗಿ ಅಬ್ಸಾರ್ಬ್ ಆಗಿ ಮಗುಗೆ ಹೋಗಿ ಸೇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಮಗುವಿನ ಒಂದು ಸ್ಕಿನ್ ಗ್ಲೋಗೆ ಒಂದು ಒಳ್ಳೆ ಟಿಪ್ಸ್ ಹೇಳಿದ್ದೀನಿ ಅನ್ಕೊತೀನಿ. ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ವರ್ಕೌಟ್ ಆಗುತ್ತೆ. ಇದು ಯಾವುದೇ ರೀತಿ ಫಾಲ್ಸೋ ಇಲ್ಲ ಏನೋ ಹೇಳಬೇಕು ಅಂತನೋ ಹೇಳ್ತಾ ಇಲ್ಲ, ಇದು ನಿಜವಾಗ್ಲೂ ಇದು ವರ್ಕೌಟ್ ಆಗುತ್ತೆ. ವರ್ಕ್ ಆಗಿನೇ ತುಂಬ ಜನ ಕಮೆಂಟ್ ಕೂಡ ಮಾಡಿದ್ದಾರೆ. ನಿಮ್ಗೆ ಅಷ್ಟು ಡೌಟ್ ಇದ್ದರೆ ಕಮ್ಯುನಿಟಿ ಪೋಸ್ಟಲ್ಲಿ ಹೋಗಿ ಚಾನಲ್ಗೆ ಹೋಗ್ಬಿಟ್ಟು ಕಮ್ಯುನಿಟಿ ಪೋಸ್ಟ್ ವಿಸಿಟ್ ಮಾಡಿ, ಅದರೊಳಗಡೆ ನೀವು ಕಮೆಂಟ್ಸ್ ಒಂದೊಂದು ಓದಿದ್ರೆ ನಿಜವಾಗ್ಲೂ ಯಾರ್ಯಾರು ಏನೇನು ಟಿಪ್ ಫಾಲೋ ಮಾಡಿದ್ದಾರೆ ನಾರ್ಮಲ್ ಆಗೋದಕ್ಕೆ, ಮತ್ತು ಮಗು ಗ್ಲೋ ಆಗೋದಕ್ಕೆ, ಮಗು ವೆಯ್ಟ್ ಗೇನ್ ಆಗೋದಕ್ಕೆ ಏನೇನು ಮಾಡಿದರೆ ಪ್ರತಿಯೊಂದು ಟಿಪ್ಸ್ಗಳನ್ನು ನೀವು ಅದನ್ನು ನೋಡಿ ನೀವು ತಿಳ್ಕೊಬೋದು. ಯಾಕಂದರೆ ನಾನು ಜಸ್ಟ್ ಹೇಳ್ತೀನಿ, ಅದನ್ನು ಕೆಲವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದನ್ನು ಕಮೆಂಟಾಗಿ ತಿಳಿಸೋವಾಗ ಖಂಡಿತವಾಗ್ಲೂ ನಿಮಗೂ ಒಂದು ರೀತಿ ನಂಬಿಕೆ ಬರುತ್ತೆ. ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ತುಂಬ ಜನರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಯೂಸ್ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಅವ್ರಿಗೂ ಶೇರ್ ಮಾಡಿಬಿಡಿ, ಖಂಡಿತವಾಗ್ಲೂ ಅವ್ರಿಗೂ ಯೂಸ್ಫುಲ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ಬಂದು ಬಾಣಂತನಕ್ಕೂ ಚಾನಲ್ ಇದೆ, ಎಲ್ಲದರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ವ್ಲಾಗ್ ಚಾನಲ್ದು ಮತ್ತು ಬಾಣಂತನದ ಚಾನಲು ಎಲ್ಲನೂ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. Okay friends, take care, bye.